ನಮಸ್ತೆ.
ನಮಸ್ತೆ ಮೇಡಮ್.
ಕೆಲವೊಂದು ನಮ್ಗೆ ಅರ್ಥ ಆಗದೇ ಇರೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಸೆಷನ್ನಲ್ಲಿ ನಾವು ಮಾತಾಡ್ತೀವಲ್ಲ, ಎಲ್ಲ ವಿಷಯನೂ ತುಂಬ ಹೈ ಲೆವೆಲಲ್ಲಿ ಮಾತಾಡಲ್ಲ ಅಲ್ವಾ? ಎಲ್ಲದನ್ನೂ ಅಷ್ಟೇ. ಈಗ ಆಧ್ಯಾತ್ಮ ಅಂತಂದರೆ ತುಂಬ ಆತ್ಮದ ಲೆವೆಲ್ಗೆ ಹೋಗಿ, ಆತ್ಮಸ್ಥಿತಿಗೆ ಹೋಗಿ, ಅಂದರೆ ಅಲ್ಲಿಯ ಕುರಿತಾಗಿ ಮಾತಾಡೋಕ್ಕಿಂತ ನಮ್ಮ ಈ ಸಾಮಾನ್ಯ ಜೀವನಕ್ಕೆ ಯಾವ ರೀತಿಯಾಗಿ ಆಧ್ಯಾತ್ಮ ಅನ್ವಯ ಆಗುತ್ತೆ ಅನ್ನೋದ್ರ ಕುರಿತಾಗಿ ಮಾತಾಡ್ತಾ ಹೇಳ್ತಾ ಇರ್ತೀವಲ್ಲ. ಭಗವದ್ಗೀತೆನ ಓದ್ತಾರೆ, ಕೇವಲ ಭಗವದ್ಗೀತೆ ಅಲ್ಲ, ಅನೇಕ ರೀತಿಯ ಪುಸ್ತಕಗಳನ್ನು ಓದ್ತೀವಿ, ಬೇರೆ ಬೇರೆದು ಅಲ್ವಾ? ಬೇರೆ ಬೇರೆ ಆಧ್ಯಾತ್ಮಿಕಕ್ಕೆ ವಿಷಯ ರಿಲೇಟೆಡ್ ಆದ ಪುಸ್ತಕಗಳನ್ನು ಓದ್ತೀವಿ. ಓದ್ತಾ ಇರಬೇಕಿದ್ರೆ ಏನೋ ಗೊತ್ತಾಯಿತು ಅಂತ ಅನಿಸುತ್ತೆ, ಆದರೆ ಪುಸ್ತಕವನ್ನು ಸೈಡಲ್ಲಿ ಇಟ್ಟ ಮೇಲೆ ಅದು ನಮಗೆ ಏನು ಅರ್ಥ ಆಗಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ನನಗೆ ಅದು ಅರ್ಥ ಆದರೆ ನಾನು ಏನು ಮಾಡ್ತೀನಿ, ಯಾವುದೇ ಒಂದು ವಿಷಯ ನನಗೆ ಅರ್ಥ ಆದರೆ ನಾನು ಅದನ್ನು ಅಳವಡಿಸ್ಕೊಳ್ತೀನಿ. ಮತ್ತು ಆ ಒಂದು ಸಮಸ್ಯೆ, ನಮ್ಮ ಒಂದು ವ್ಯಕ್ತಿ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾನೆ ಅಂದಾಗ ಅವನಿಗೆ ಸಿಂಪಲ್ಲಾಗಿ ನಾನು ಏನು ಅರ್ಥ ಮಾಡ್ಕೊಂಡಿದ್ದೀನಿ ಅದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಯಾವುದನ್ನೇ ಆಗಿರಲಿ, ನಾನು ಒಂದನ್ನು ತಿಳ್ಕೊಂಡೆ ಅಂತಂದಾಗ, ಯಾವುದೇ ಒಬ್ಬ ವ್ಯಕ್ತಿ ತಿಳ್ಕೊಂಡ ಏನೋ ಒಂದನ್ನು ಅಂತಂದರೆ ಅವನಿಗೆ ಸುಮ್ಮನೆ ಇರೋಕ್ಕೆ ಬರಲ್ಲ. ನೀವು ಅಬ್ಸರ್ವ್ ಮಾಡಿ, ಯಾವುದೋ ಒಂದನ್ನು ನೀವು ತಿಳ್ಕೊಂಡ್ರೆ ಅದು ನೀವು ತಿಳಿದಿರೋ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೋ ಒಂದು ವ್ಯಕ್ತಿ ಸಮಸ್ಯೆ ಅನುಭವಿಸ್ತಾ ಇದ್ದರೆ ನನಗಷ್ಟೇ ಸಾಕಪ್ಪ, ಇನ್ನೊಬ್ಬರ ಚಿಂತೆ ನನಗೆ ಬೇಕಾಗಿಲ್ಲ ಅಂತ ಸ್ವಾರ್ಥದಲ್ಲಿ ಇರೋಕೆ ಬಿಡಲ್ಲ. ಅದೇ ಜ್ಞಾನ. ಜ್ಞಾನ ಒಬ್ಬನನ್ನು ಸ್ವಾರ್ಥಿಯಾಗಿ ಮಾಡಲ್ಲ, ನಿಸ್ವಾರ್ಥವಾಗಿ ಒಬ್ಬನ ಸಮಸ್ಯೆನ ಎದುರಿಸ್ತಾ ಇದ್ದಾನೆ ಅಂದರೆ ಹೀಗೆ ಮಾಡಿದ್ರೆ ನಿನಗೆ ಆ ಸಮಸ್ಯೆಯಿಂದ ಆಚೆ ಬರೋದು ಸುಲಭ ಆಗುತ್ತೆ ಅಂತ ನಮ್ಮ ನಮಗೆ ತಿಳಿದಿರೋ ವಿಷಯನ ನಾವು ಹೇಳೋ ಪ್ರಯತ್ನವನ್ನು ಮಾಡ್ತೀವಿ. ತುಂಬ ಜನರು ಭಗವದ್ಗೀತೆನ, ಯಾಕೆಂದರೆ ತುಂಬ ಜನರು ಭಗವದ್ಗೀತೆನೇ ಜಾಸ್ತಿ ಓದ್ತಿರ್ತಾರೆ, ತುಂಬ ವರ್ಷಗಳಿಂದ ಎಲ್ಲ ಓದ್ತಿರ್ತಾರೆ, ಆದರೂ ಅರ್ಥನೇ ಆಗಿರಲ್ಲ. ಯಾಕೆ ಅಂತ ಇವತ್ತು ಅದನ್ನು ಕೂಡ ನಾನು ಸಿಂಪಲ್ಲಾಗಿ ಹೇಳ್ತೀನಿ. ಯಾಕೆಂದರೆ ಅರ್ಥ ತುಂಬ ಅದ್ರ ಬಗ್ಗೆ ತಿಳ್ಕೊಂಡಿರೋರಿಗೆ ಅದೇನು ವಿಷಯ ಅಂತ ಅನಿಸಲ್ಲ, ತಿಳ್ಕೊಂಡಿಲ್ಲದೆ ಇರೋರಿಗೆ ಯಾಕೆ ಅರ್ಥ ಆಗಿಲ್ಲ ಅನ್ನೋದು ಗೊತ್ತಾಗತ್ತೆ. ಭಗವದ್ಗೀತೆ ಕೇವಲ ಭಗವದ್ಗೀತೆ ಅಲ್ಲ, ವೇದಗಳನ್ನಾಗಲಿ ಆ ಉಪನಿಷತ್ತುಗಳನ್ನಾಗಲಿ ಇವುಗಳನ್ನೆಲ್ಲ ನಾವು ಏನು ಮಾಡ್ತೀವಿ, ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದ್ತೀವಿ. ಎಷ್ಟೋ ಜನರು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟು ಪ್ರವಚನಗಳನ್ನು ತುಂಬ ಚೆನ್ನಾಗಿ ಮಾಡ್ತಾರೆ, ಒಂದು ಗಂಟೆ ಬೇಕಾದರೂ ಉಪನ್ಯಾಸವನ್ನು ಮಾಡ್ತಾರೆ. ಆದರೆ ಅದೇ ಸಮಸ್ಯೆ ಅವರು ಅದನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗೋದು ಎಲ್ಲಿ ಅಂದರೆ, ಆ ಸಮಸ್ಯೆ ಎಷ್ಟು ಒಂದು ಶ್ಲೋಕವನ್ನು ಅರ್ಥಪೂರ್ಣವಾಗಿ ಒಂದು ಗಂಟೆ ಮಾತಾಡಿದ ಮೇಲೆ ಅದಕ್ಕೆ ಸಂಬಂಧಪಟ್ಟು ಒಂದು ಸಮಸ್ಯೆ ಇವರ ಜೀವನದಲ್ಲೇ ಬಂದಾಗ ಆ ಸಮಸ್ಯೆಯಿಂದ ಇವರು ಹೇಗೆ ಆಚೆ ಬರ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ. ಆ ಉಪನ್ಯಾಸ ಏನೂ ಇಲ್ಲ.
ಇವರು ಇವರ ಸಮಸ್ಯೆಯಿಂದ ಹೊರಗೆ ಬರೋಕ್ಕೆ ಅವರು ಓದಿರೋ ಅಷ್ಟು ಪಾಂಡಿತ್ಯ ಹೇಗೆ ಸಹಾಯ ಮಾಡುತ್ತೆ ಅಂದರೆ, ಒಬ್ಬನನ್ನು ಮಾನಸಿಕವಾಗಿ ಅವನ ಪಾಂಡಿತ್ಯ ಎಷ್ಟು ಸದೃಢಗೊಳಿಸಿದೆ ಅನ್ನೋದ್ರ ಮೇಲೆ ಆ ಪಾಂಡಿತ್ಯ ಹೋಗುತ್ತೆ ಅಲ್ವಾ? ಉಪನಿಷ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರೋದು ಇದನ್ನೇ ಅಲ್ವಾ? ಯಾವುದನ್ನು ನೀನು ನನ್ನನ್ನು ಯಾವ ರೀತಿಯಾಗಿ ಅನುಷ್ಠಾನದಲ್ಲಿ ಇಟ್ಕೊಂಡಿರ್ತೀಯ ಹಾಗೆ ನಾನು ನಿನ್ನ ಜೊತೆ ಇರ್ತೀನಿ ಅಂತ. ನಾವೇನು ಮಾಡ್ಕೊಂಡಿದ್ದೀವಿ, ಆ ಅನುಷ್ಠಾನವನ್ನು ಬಿಟ್ಬಿಟ್ಟಿದ್ದೀವಿ. ಕೃಷ್ಣ ಏನು ಹೇಳಿದಾನೆ ಅದನ್ನು ಅನುಷ್ಠಾನದಲ್ಲಿ ಇಟ್ಕೊಂಡು ಇಟ್ಕೊಳ್ಳೋದನ್ನು ಬಿಟ್ಬಿಟ್ಟಿದ್ದೀವಿ. ಕೃಷ್ಣ ಅಂದರೆ ಒಂದು ದೇವರು, ಪೂಜೆ ಮಾಡಬೇಕು, ನಾಮಸ್ಮರಣೆ ಮಾಡ್ತಾ ಇರಬೇಕು, ಬಾಯಲ್ಲಿ ನಾಮಸ್ಮರಣೆ, ಮನಸ್ಸಲ್ಲಿ ಓಡಾಟ. ಒಂದು ಕಡೆ ಮನಸ್ಸನ್ನು ಕೂರಿಸಿ ನಾಮಸ್ಮರಣೆ ಮಾಡೋಕ್ಕೆ ನಮಗೆ ಗೊತ್ತಿಲ್ಲ. ಒಟ್ಟಲ್ಲಿ ಬಾಯಲ್ಲಿ ಕೃಷ್ಣ ಕೃಷ್ಣ ಅಂತ ಹೇಳ ಹೇಳ್ತಾ ಇದ್ದು ಬಿಟ್ಟರೆ ಅದೇ ನಮ್ಮ ಭಕ್ತಿ ಅಂತ ಅಂದು ತಪ್ಪು ಕಲ್ಪನೆಯಲ್ಲಿದ್ದೀವಿ. ಭಗವದ್ಗೀತೆ ಈ ಥರ ಆಧ್ಯಾತ್ಮಿಕ ವಿಷಯಗಳು ಹೇಳೋಷ್ಟು ಸುಲಭವಾಗಿ ಅನುಷ್ಠಾನ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ಓದೋದು ಸುಲಭ ಆಗುತ್ತೆ. ಯಾಕೆಂದರೆ ನಮಗೆಲ್ಲ ಅಕ್ಷರಗಳ ಜ್ಞಾನ ಇರುತ್ತೆ, ಅಕ್ಷರಗಳನ್ನು ಓದ್ತಾ ಹೋಗ್ಬೋದು. ಅಕ್ಷರಗಳನ್ನು ಓದಿದ್ದು ಒಳಗಡೆ ಯಾಕೆ ಕೂತ್ಕೊಳ್ಳಲ್ಲ? ಕೆಲವರು ಹೇಳ್ತಾರೆ, ತುಂಬ ವರ್ಷದಿಂದ ಇದು ಮಾಡ್ತೀನಿ ಆದರೂ ನನಗೆ ಅರ್ಥ ಆಗಲ್ಲ ಅಂತ. ಅದನ್ನು ಯಾಕೆ ಅರ್ಥ ಆಗಲ್ಲ ಅನ್ನೋದನ್ನು ಇವತ್ತು ತುಂಬ ಸಿಂಪಲ್ಲಾಗಿ ಎಷ್ಟು ನನ್ನ ಹತ್ರ ಆದಷ್ಟರ ಮಟ್ಟಿಗೆ ನಾನು ಹೇಳೋ ಪ್ರಯತ್ನ ಮಾಡ್ತೀನಿ. ಒಂದು ಮಾವಿನ ಹಣ್ಣಿದೆ. ಮಾವಿನ ಹಣ್ಣಲ್ಲಿ ಮೇಲ್ಗಡೆ ಒಂದು ಸಿಪ್ಪೆ ಬರುತ್ತೆ ಅಲ್ವಾ? ಅದ್ರ ಒಳಗಡೆ ಏನು ಬರುತ್ತೆ? ತಿರುಳು ಬರುತ್ತೆ, ಮಾವಿನ ಹಣ್ಣಿನ ತಿರುಳು ಬರುತ್ತೆ. ಅದ್ರ ಒಳಗಡೆ ಓಟೆ ಬರುತ್ತೆ. ಓಟೆ ಒಳಗಡೆ ಇನ್ನೊಂದು, ಅದ್ರ ಒಳಗಿನ ಬೀಜದ ಮೇಲೆ ಇನ್ನೊಂದು ಸಿಪ್ಪೆ ಇರುತ್ತೆ. ಆ ಸಿಪ್ಪೆ ಒಳಗಡೆ ಅದರ ನಿಜವಾದ ಬೀಜ ಇರುತ್ತೆ ಅಲ್ವಾ? ನಾವು ಏನು ಅದೇ ರೀತಿ ನಾವು ಕೂಡ ನಾವು ಒಂದು ಮಾವಿನ ಹಣ್ಣು ಅಂತ ಅಂದ್ಕೊಳ್ಳೋಣ. ಮೇಲ್ಗಡೆ ಸಿಪ್ಪೆ ನಮ್ಮ ಈ ಶರೀರ ಅನ್ನೋ ಸ್ಥಿತಿ. ನಾನು ಹೊರಗಡೆಯಿಂದ ನಾವು ಹೇಗೆ ಕಾಣ್ತಾ ಇದ್ದೀವಿ ಅದು ಮೇಲಿನ ಸಿಪ್ಪೆ. ಸಿಪ್ಪೆ ಸ್ವಲ್ಪ ತೆಳುವಾಗಿರುತ್ತೆ, ಆದರೆ ಅದು ಸಿಪ್ಪೆ ಇಲ್ಲ ಅಂತಂದರೆ ಒಳಗಿನ ಹಣ್ಣು ಇರೋಕ್ಕೆ ಸಾಧ್ಯ ಇಲ್ಲ. ಮೇಲ್ಗಡೆ ಆ ಸಿಪ್ಪೆ ಬೇಕೇ ಬೇಕು. ಹಾಗೇನೇ ನಮಗೂ ಈ ಶರೀರ ಅನ್ನೋದು ಬೇಕೇ ಬೇಕು. ಈ ಶರೀರದ ಒಳಗಡೆ ತಿರುಳು ಅನ್ನೋದು ಬರುತ್ತೆ, ಅದು ನಮ್ಮ ಪ್ರಾಣದ ಸ್ಥಿತಿಯಾಗಿರುತ್ತೆ, ಅಂದರೆ ನಮ್ಮ ಉಸಿರಾಟ ಆಗಿರುತ್ತೆ. ಈ ಉಸಿರಾಟ ಸಂಪೂರ್ಣವಾಗಿ ನಮ್ಮನ್ನು ವ್ಯಾಪಿಸ್ಕೊಂಡಿದೆ. ಈ ಉಸಿರಾಟ ಅನ್ನೋದು ಕೇವಲ ಈ ಶರೀರಕ್ಕೆ ಒಂದೇ ಇಲ್ಲ, ನಮ್ಮ ಮನಸ್ಸಿಗೂ ಬೇಕು ಉಸಿರಾಟ. ಮನಸ್ಸು ಮತ್ತು ಶರೀರ ಎರಡನ್ನೂ ಅಂಟ್ಕೊಂಡಿರೋದೇ ಉಸಿರಾಟ.
ಅದಕ್ಕಾಗಿ ಆ ತಿರುಳು ಅನ್ನೋದು ದೊಡ್ಡದಾಗಿದೆ, ಸಿಪ್ಪೆಗಿಂತ ತಿರುಳು ದೊಡ್ಡದಾಗಿದೆ. ನೋಡೋಕೆ ಈ ಸ್ಥೂಲ ಶರೀರ ದೊಡ್ಡದಾಗಿ ಕಾಣಿಸುತ್ತೆ, ಸ್ಥೂಲ ಶರೀರ ಅಂತಾನೆ ಹೇಳ್ತೀವಿ. ಅದ ತಿರುಳಿದೆಯಲ್ಲ ಅದು ಕೂಡ ದೊಡ್ಡದಾಗೇ ಇದೆ. ಯಾಕೆಂದರೆ ಶರೀರಕ್ಕೂ ಬೇಕು, ಯಾಕೆಂದರೆ ಶಾರೀರಿಕ ಆರೋಗ್ಯಕ್ಕೂ ಪ್ರಾಣ ಬೇಕು, ಮಾನಸಿಕ ಸ್ಥಿರತೆಗೂ ಪ್ರಾಣ ಬೇಕು. ಇವೆರಡರ ಜೊತೆಗೆ ಇರೋದ್ರಿಂದ ಆ ತಿರುಳು ದೊಡ್ಡದಾಗಿದೆ. ಆ ತಿರುಳೇ ಎಲ್ರಿಗೂ ಇಷ್ಟ ಆಗೋದು ಅಲ್ವಾ? ಎಲ್ರಿಗೂ ತಿರುಳು ಇಷ್ಟ ಆಗುತ್ತೆ, ಸಿಪ್ಪೆ ಯಾರಿಗೂ ಇಷ್ಟ ಆಗಲ್ಲ. ಅದ್ರ ಬೀಜ ಅಂತೂ ಇಷ್ಟ ಆಗಲ್ಲ, ಅದ್ರ ಒಳಗಿನ ಇದಂತೂ ಆ ಓಟೆಯ ಒಳಗಡೆ ಒಂದು ಸಿಪ್ಪೆ ಬರುತ್ತಲ್ಲ ಅದು ಇಷ್ಟ ಆಗಲ್ಲ. ಅದರ ಒಳಗಡೆ ಒಂದು ಕಹಿಯಾದ ಬೀಜ ಇರುತ್ತೆ. ಓಟೆಯ ಒಳಗಡೆ ಇರೋ ಆ ಒರಿಜಿನಲ್ ಮಾವಿನ ಹಣ್ಣಿನ ಒಳಗಡೆ ಇನ್ನೊಂದು ಗಿಡಕ್ಕೆ ಸ ಇದನ್ನು ಕೊಡುತ್ತಲ್ಲ, ಇನ್ನೊಂದು ಗಿಡವನ್ನು ಸೃಷ್ಟಿ ಮಾಡುತ್ತಲ್ಲ, ಅದು ಯಾರಿಗೂ ಇಷ್ಟ ಆಗದೆ ಇರುವಂಥದ್ದು. ಅಂದರೆ ನಮ್ಮ ಒಳಗಿನ ಆ ಆತ್ಮದ ಸ್ಥಿತಿ ಯಾರಿಗೂ ಅಷ್ಟು ಬೇಗ ಅರ್ಥ ಆಗಲ್ಲ, ಅದನ್ನು ಅಷ್ಟು ಬೇಗ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಬೀಜವನ್ನು ತಲುಪಬೇಕು ಅಂದರೆ ಅದರ ಮೇಲ್ಗಡೆ ಬೀಜದ ಮೇಲ್ಗಡೆ ಸಿಪ್ಪೆ ಬುದ್ಧಿ ಸ್ಥಿತಿ ಇದೆ, ಅದರ ಮೇಲ್ಗಡೆ ಮನಸ್ಥಿತಿ ಹೇಗಿದೆ, ಗಟ್ಟಿಯಾಗಿದೆ ಅಲ್ವಾ? ಓಟೆ ಗಟ್ಟಿಯಾಗಿದೆ, ಸಿಪ್ಪೆ ಸ್ವಲ್ಪ ಗಟ್ಟಿ ಇದೆ, ಅದಕ್ಕಿಂತ ತಿರುಳು ಮೆದುವಾಗಿದೆ. ಆದರೆ ಓಟೆ ಅನ್ನೋದು ಆ ಹಣ್ಣಿನಲ್ಲಿ ಅತಿ ಗಟ್ಟಿಯಾದ ಭಾಗ ಒಂದಿದೆ ಅಂದರೆ ಅದು ಮ ಓಟೆ. ಆ ಓಟೆ ನಮ್ಮ ಮನಸ್ಸು, ನಮ್ಮ ಮನಸ್ಸು ಇದು ಅದನ್ನು ಪ್ರತಿಬಿಂಬಿಸುತ್ತೆ. ನಾವು ಪ್ರತಿ ಒಂದನ್ನು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ, ಆಧ್ಯಾತ್ಮಿಕ ದೃಷ್ಟಿ ಅನ್ನೋಕ್ಕಿಂತ ಪ್ರತಿ ಏನೇ ನನ್ನ ನೋಡ್ತೀವಿ ಅದನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಹೋದರೆ ಪ್ರತಿಯೊಂದು ಕೂಡ ನಮ್ಮನ್ನೇ ಸೂಚಿಸ್ತಾ ಹೋಗುತ್ತೆ. ನಾವು ಹೊರಗಡೆ ನೋಡೋ ಪ್ರತಿಯೊಂದು ನಮ್ಮನ್ನೇ ಸೂಚಿಸುತ್ತೆ, ನಮ್ಮ ಒಂದೊಂದು ಸ್ಥಿತಿಯನ್ನು ಸೂಚಿಸುತ್ತೆ. ನಾವು ಇದನ್ನು ಮಾಡಲ್ಲ. ಈಗ ಆಧ್ಯಾತ್ಮಿಕ ಯಾಕೆ ಅರ್ಥ ಆಗಲ್ಲ? ಯಾಕೆ ಅಂತಂದರೆ ಎಲ್ರಿಗೂ ಭಗವದ್ಗೀತೆ ಅಂದರೆ ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ, ನೇರವಾಗಿ ಆತ್ಮದ ಬಗ್ಗೆನೇ ಹೇಳಬೇಕು, ಆತ್ಮ ಪರಮಾತ್ಮ ಆಮೇಲೆ ಇನ್ನೇನೇನು ಬರುತ್ತಲ್ಲ ಅದೆಲ್ಲವನ್ನ ಹೇಳಬೇಕು ಅಂದ್ರೆ ಮಾತ್ರ ಅದು ಭಗವದ್ಗೀತೆ ಹೇಳ್ದ ಹಾಗೆ, ಅಂದ್ರೆ ಮಾತ್ರ ಅದು ಒಂದು ಆಧ್ಯಾತ್ಮಿಕ ವಿಷಯವನ್ನು ನಾನು ಕೇಳ್ತಾ ಇದ್ದೀನಿ ಅಂತ ಫೀಲ್ ಮಾಡ್ಕೊಳ್ಳೋಕೆ ಸಾಧ್ಯ. ಇಲ್ಲ ಅಂದರೆ ಅದು ನನಗೆ ಆಧ್ಯಾತ್ಮ ಅಂತ ಅನಿಸಲ್ಲ ಅಂತ. ಆದರೆ ಆಧ್ಯಾತ್ಮ ಆತ್ಮ ಅಲ್ಲೇ ಬಂದ್ಬಿಟ್ಟಿದೆಯಲ್ಲ, ಆಧ್ಯಾತ್ಮದಲ್ಲಿ ಆತ್ಮ ಬಂದ್ಬಿಟ್ಟಿದ್ದಾನೆ. ಆ ಆತ್ಮನನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಅಷ್ಟು ಬೇಗ ಆಗತ್ತಾ? ನಮ್ಮ ಒಂದೊಂದು ಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು.
ಒಬ್ಬನಿಗೆ ತನ್ನ ಶರೀರದ ಬಗ್ಗೆ ಮೊದಲು ನಾಲೆಜ್ ಇರಬೇಕು. ಹೊರಗಿನ ನನ್ನ ಈ ಶರೀರ ಕಾಣಿಸ್ತಾ ಇದೆ, ನನ್ನ ಈ ಕಣ್ಣು ಕಾಣಿಸ್ತಾ ಇದೆ, ಕಿವಿ ಕಾಣಿಸ್ತಾ ಇದೆ, ಸ್ಕಿನ್ ಕಾಣಿಸ್ತಾ ಇದೆ, ಎಲ್ಲ ಅಂಗಾಂಗಗಳು ಕಾಣ್ತಾ ಇದೆ, ಹೊರ ಹೊರನೋಟಕ್ಕೆ ಎಷ್ಟು ಕಾಣ್ತಾ ಇದೆ ಅವುಗಳ ಕುರಿತಾಗಿಯೇ ಮೊದಲು ನಾನು ತಿಳ್ಕೋಬೇಕು. ಸ್ವಲ್ಪ ಮಟ್ಟಿಗಾದರೂ ನನ್ನ ಕಣ್ಣು ಏನು ಮಾಡುತ್ತೆ, ಕಿವಿ ಏನು ಮಾಡುತ್ತೆ, ಮೂಗು ಏನು ಮಾಡುತ್ತೆ, ಬಾಯಿ ಏನು ಮಾಡುತ್ತೆ, ಸ್ಕಿನ್ ಏನು ಮಾಡುತ್ತೆ, ಇವುಗಳನ್ನು ತಿಳ್ಕೋಬೇಕು. ಇಷ್ಟಕ್ಕೆ ಆಯಿತಾ ಹಾಗಿದ್ರೆ ಶರೀರ ಅಂತಂದರೆ? ಇಲ್ಲ, ಇದ್ರ ಒಳಗಡೆ ಇನ್ನೂ ಅನೇಕ ಅಂಗಾಂಗಗಳಿದೆಯಲ್ಲ. ಹೊರಗಿನ ಹೊದಕೆ ಚರ್ಮ, ಚರ್ಮದ ಒಳಗೆ ಇನ್ನೂ ಅನೇಕ ಅಂಗಾಂಗಗಳಿದೆಯಲ್ಲ, ಆ ಅಂಗಾಂಗಗಳೆಲ್ಲ ಈ ಶರೀರ ಸ್ಥಿತಿಗೆ ಬಂದಿರೋದಾಗಿರುತ್ತೆ. ಈ ಇವುಗಳ ಕುರಿತಾಗಿಯೇ ನಮಗೆ ತಿಳುವಳಿಕೆ ಇಲ್ಲ ಅಲ್ವಾ? ನನ್ನ ಒಂದೊಂದು ಆರ್ಗನ್ ಕೂಡ ಏನೇನನ್ನು ಸೂಚಿಸುತ್ತೆ, ಇದು ಮಾಡೋದು ನಮಗೆ ಗೊತ್ತಿರುತ್ತೆ. ಲಿವರ್ ಅಂದರೆ ಡೈಜೆಸ್ಟಿವ್ ಸಿಸ್ ಡೈಜೆಸ್ಟಿವ್ ಸಿಸ್ಟಮ್ಗೆ ಇದಾಗಿದ್ದು, ಇನ್ನೊಂದು ಇನ್ನೊಂದಕ್ಕೆ ಆ ಥರ ಒಂದು ರ್ಯಾಂಡಮ್ ಆಗಿ ಒಂದಷ್ಟು ಗೊತ್ತಿದೆ ಬಿಟ್ಟರೆ ಅದಕ್ಕೂ ಆಳವಾದ ನಾಲೆಜ್ ನಮಗೆ ಇಲ್ಲ. ಎರಡನೇ ಸ್ಥಿತಿ ಬರುತ್ತೆ ಉಸಿರಾಟ. ಉಸಿರಾಟ ಅಂದರೆ ಏನು? ಅದು ಎಷ್ಟೋ ಜನರಿಗೆ ಉಸಿರಿನ ಬಗ್ಗೆ ಗೊತ್ತಿಲ್ಲ. ಈಗ ಧ್ಯಾನವನ್ನು ಮಾಡ್ತಾ ಇರೋರಿಗೆ ಉಸಿರಾಟದ ಬಗ್ಗೆ ಸ್ವಲ್ಪ ನಾಲೆಜ್ ಬಂದಿದೆ ನಮಗೆಲ್ಲ. ಆದರೆ ನಾವು ಧ್ಯಾನವನ್ನು ಮಾಡೋಕ್ಕೂ ಮೊದಲು ನಾವು ಹೇಗಿದ್ವಿ, ಈ ಉಸಿರಾಟದ ಬಗ್ಗೆ ಸ್ವಲ್ಪ ಒಂದಿಷ್ಟಾದರೂ ಗಮನ ಇತ್ತಾ? ಇರಲಿಲ್ಲ. ಏನೋ ಅದ್ರ ಪಾಡಿಗೆ ಬರ್ತಿತ್ತು ಹೋಗ್ತಿತ್ತು. ಆ ಉಸಿರಾಡ್ತಾ ಇದ್ದೀವಿ ಅಂದರೆ ನಮಗೇನು ಉಸಿರು ಅಂದರೆ ಒಬ್ಬನು ಬದುಕಿದಾನೆ ಸತ್ತಿದ್ದಾನೆ, ಇಷ್ಟಕ್ಕೇ ಉಸಿರಾಟನ ಆಬ್ಸರ್ವ್ ಮಾಡೋದು ಅನ್ನೋಷ್ಟ್ರ ಮಟ್ಟಿಗಿನ ನಾಲೆಜು, ಅಷ್ಟೇ ನಾಲೆಜಲ್ಲಿದ್ವಿ. ಆದರೆ ಧ್ಯಾನ ಮಾಡ್ತಾ ಮಾಡ್ತಾ ಈಗ ನಮಗೆ ಸ್ವಲ್ಪ ನಾಲೆಜು, ಓ ಉಸಿರಾಟವನ್ನು ಗಮನಿಸ್ತಾ ಹೋದರೆ ನಾನು ಆರೋಗ್ಯವನ್ನು ಹೊಂದೋಕೆ ಸಾಧ್ಯ ಅನ್ನೋ ತಿಳುವಳಿಕೆ ಸ್ವಲ್ಪ ಮಟ್ಟಿಗೆ ಈಗೀಗ ಬರ್ತಾ ಇದೆ ಅಲ್ವಾ? ಅಂದರೆ ನಮ್ಮ ಉಸಿರು ಅದಕ್ಕೂ ಮೀರಿದ ಎಷ್ಟೋ ಕೆಲಸಗಳನ್ನು ಮಾಡುತ್ತೆ, ಆ ನಾಲೆಜ್ ನಮಗಿಲ್ಲ. ಶರೀರದ ನಾಲೆಜ್ ಇಲ್ಲ, ಮ ಉಸಿರಾಟದ ನಾಲೆಜ್ ಇಲ್ಲ. ಮೂರನೇ ಬರುತ್ತೆ ನಮ್ಮ ಮನಸ್ಸಿನ ಬಗ್ಗೆ. ನಮ್ಮ ಮನಸ್ಸಿನ ಬಗ್ಗೆ ಅಂತೂ ಇದೇ ಈ ಮೇಲ್ಮೇಲಿನ ಎರಡದೇ ಎರಡು ತಿಳುವಳಿಕೆನೇ ಇಲ್ಲ ಅಂದರೆ ಮನಸ್ಸಿನ ಬಗ್ಗೆ ಇನ್ನೆಷ್ಟು ನಾಲೆಜ್ ಇರೋಕ್ಕೆ ಸಾಧ್ಯ ಅಲ್ವಾ? ಮೇಲ್ನೋಟಕ್ಕೆ ಕಾಣ್ತಾ ಇರೋ ಇವೆರಡೇ ಉಸಿರಾಟನೂ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಒಬ್ಬನು ಸತ್ತಿದಾನ ಬದುಕಿದಾನ ಅಂತ ಡಿಸೈಡ್ ಮಾಡೋದೇ ಆ ಉಸಿರಾಟ ಅಂತಂದ್ಮೇಲೆ ಅದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಅಲ್ವಾ? ಒಬ್ಬನು ಉಸಿರಾಡ್ತಾ ಇದ್ದರೆ ಅವನ ಶರೀರ ಹೇಗೆ ಇದಾಗತ್ತೆ, ಉಸಿರಾಡ್ತಾ ಇಲ್ಲ ಅಂದರೆ ಹೇಗಾಗ್ತಾ ಇರುತ್ತೆ ಅನ್ನೋದು ಗೊತ್ತಿರುತ್ತೆ. ಇವೆರಡನ್ನೇ ತಿಳ್ಕೊಂಡಿಲ್ಲ ಅಂದರೆ ಇನ್ನು ಕಣ್ಣಿಗೆ ಕಾಣದೇ ಇರೋ ಈ ಮನಸ್ಸಿನ ಬಗ್ಗೆ ನಮಗೆ ತಿಳುವಳಿಕೆ ಇದೆಯಾ? ತಿಳುವಳಿಕೆ ಇಲ್ಲ.
ಒಂದಿಷ್ಟೂ ತಿಳುವಳಿಕೆ ಇಲ್ಲ. ನನಗೆ ನನ್ನ ಮನಸ್ಸಿಗೆ ಬೇಜಾರಾಯಿತು, ನನ್ನ ಮನಸ್ಸಿಗೆ ಅದಾಯಿತು, ನನ್ನ ಮನಸ್ಸಿಗೆ ಹೀಗಾಯಿತು, ನೀವು ಹಾಗಂದ್ರಿ ಅದಕ್ಕೆ ನಾನು ತುಂಬ ಬೇಜಾರಾಗೋಯ್ತು, ಅವ್ರಿಗೆ ಬೇಜಾರಾಯಿತು, ಈ ಥರದಷ್ಟೇ ಗೊತ್ತಿದೆ. ಯಾವುದು ಬೇಕಾಗಿಲ್ಲ ಅದಷ್ಟೇ ಗೊತ್ತಿದೆ. ಏನು ಬೇಕು, ಈ ಮನಸ್ಸಿಗೆ ಏನು ಶಕ್ತಿ ಇದೆ, ಈ ನಾಲೆಜ್ ನಮಗೆ ಇಲ್ಲ. ತಿಳು ಯಾಕೆ ಇದು ನಮ್ಮ ಒಳಗಿನ ತಿರ ಭಾಗಕ್ಕೆ ಬರ್ತ ಬರುತ್ತಲ್ಲ, ಸೂಕ್ಷ್ಮ ಸ್ಥಿತಿಗೆ ಬರುತ್ತೆ, ಈ ನಾಲೆಜ್ ಇಲ್ಲ. ಬುದ್ಧಿಯ ಬುದ್ ಇದು ಮನಸ್ಸೇ ಗೊತ್ತಿಲ್ಲ ಅಂತಂದಮೇಲೆ ಬುದ್ಧಿ ಗೊತ್ತಿದೆಯಾ? ಬುದ್ಧಿ ಬಗ್ಗೆ ಗೊತ್ತೇ ಇಲ್ಲ. ಹೇಳ್ಬಿಡ್ತೀವಿ ಅವನು ದಡ್ಡ, ಇವನ್ ದಡ್ಡ, ನಾನು ದಡ್ಡ ಅಂತ ದಡ್ಡ ದಡ್ಡ ಅಂತ ಹೇಳ್ತೀವಿ. ಯಾರೋ ಒಬ್ಬನನ್ನ ಯಾರೋ ಒಬ್ಬನನ್ನ ಬುದ್ಧಿವಂತ ಅಂತ ಒಂದು ಇದನ್ನ ಮಾಡಿ ಇಟ್ಬಿಡ್ತೀವಿ. ಇನ್ನು ಕೆಲವರು ಅವರಿಗೆ ಅವರೇ ಸ್ವಯಂ ಘೋಷಿತ ಬುದ್ಧಿವಂತರು ಅಂತ ಪಟ್ಟವನ್ನು ಕಟ್ಕೊಂಡು ಬಿಡ್ತೀವಿ. ಇದಿಷ್ಟೇ ಗೊತ್ತಿದೆ ಬಿಟ್ಟರೆ ಆ ಬುದ್ಧಿ ಅನ್ನೋದು ಏನೇನು ಮಾಡುತ್ತೆ, ಆ ಬುದ್ಧಿ ಅಂದರೆ ಏನು ಅನ್ನೋ ತಿಳುವಳಿಕೆ ನಮಗಿಲ್ಲ. ಇದು ಯಾವುದೂ ಗೊತ್ತಿಲ್ಲದೆ ಕೇವಲ ಆತ್ಮನ ಬಗ್ಗೆ ತಿಳ್ಕೋತೀನಿ, ಸಂಪೂರ್ಣ ಆಳದಲ್ಲಿ ಒಂದಿದೆ ಅದನ್ನು ನಾನು ತಿಳ್ಕೋತೀನಿ ಅಂತ ಹೋದರೆ ಅರ್ಥ ಆಗತ್ತಾ? ಯಾಕೆ ನಮಗೆ ಆಧ್ಯಾತ್ಮಿಕ ವಿಷಯಗಳು ಅರ್ಥ ಆಗಲ್ಲ? ಆಧ್ಯಾತ್ಮಿಕ ವಿಷಯಗಳನ್ನು ಓದ್ತೀನಿ, ಓದಬೇಕಿದ್ರೆ ಅರ್ಥ ಆಗುತ್ತೆ, ಅಥವಾ ಇನ್ನೊಬ್ಬನಿಗೆ ಹೇಳೋಕೆ ನಾನು ಹೇಳ್ಬಿಡ್ತೀನಿ, ಅದನ್ನು ಓದಿ ಓದಿ ಅದೇ ರೀತಿಯ ಪುಸ್ತಕಗಳನ್ನು ಓದ್ತಾ ಓದ್ತಾ ಕೆಲವರು ಇನ್ನೊಬ್ಬನಿಗೆ ಹೇಳಬಹುದು, ಹಾಗೆ ಹೀಗೆ ಅದು ಇದು ಸತ್ಚಿತ್ ಆನಂದ ಇನ್ನೊಂದು ಅಹಂ ಬ್ರಹ್ಮಾಸ್ಮಿ ಹಾಗೆ ಹೀಗೆ ಹೇಳ್ತಾನೆ. ಆದರೆ ಅವನು ಅಹಂ ಬ್ರಹ್ಮಾಸ್ಮಿ ಅಂತ ಬಾಯಲ್ಲಿ ಹೇಳಿದ್ರೆ ಅವನು ನಾನೇ ಸೃಷ್ಟಿಕರ್ತ ಅಂತ ಅವನು ಒಪ್ಪಿಕೊಂಡು ಅವನ ಜೀವನದಲ್ಲಿ ಅವನು ಅನುಭವಿಸ್ತಾ ಇರೋ ಆ ಸಮಸ್ಯೆಗೆ, ಆ ನೋವಿಗೆ, ಓ ನಾನು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾ ಇದ್ದೀನಿ, ನನ್ನ ಈ ಸಮಸ್ಯೆಗೆಲ್ಲ ನಾನೇ ಕಾರಣ ಅಂತ ಒಂದು ದಿವಸನಾದರೂ ಅರ್ಥ ಮಾಡ್ಕೊಂಡ ಅಂದಮೇಲೆ ಇದ್ಯಾವುದು ಅರ್ಥ ಮಾಡ್ಕೊಂಡಿಲ್ಲ ಅಲ್ವಾ? ಅರ್ಥ ಆಗಿರಲ್ಲ. ಎಷ್ಟೋ ಪಂಡಿತರಿಗೂ ಆಗ್ತಿರೋದು ಇದೇನೆ. ಬೇರೆಯವರಿಗೆ ಹೇಳೋಕೆ ಓದಿರೋದನ್ನು ಹೇಳೋದು ಸುಲಭ, ಅದನ್ನು ಯಾರು ಅನುಷ್ಠಾನಕ್ಕೆ ತಂದ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಓದಿರೋದನ್ನು ಅರ್ಥೈಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಚಿಕ್ಕ ಚಿಕ್ಕ ವಿಷಯಗಳನ್ನು ಅರ್ಥ ನನ್ನ ಪ್ರತಿ ಆಧ್ಯಾತ್ಮ ಅನ್ನೋದು ಹೇಗೆ ಅಂದರೆ ಅದು ಏನೋ ಸುಮ್ಮನೆ ಅಲ್ಲ, ಪ್ರತಿಯೊಂದು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಳೋಕೆ ಅಂತ ಇರೋದು. ಹೇಳ್ಬಿಡ್ತಾರೆ ಅದನ್ನೆಲ್ಲ ಅಳವಡಿಸ್ಕೊಳ್ಳೋದು ಕಷ್ಟ ಹಾಗೆ ಹೀಗೆ ಅಂತ. ಆಧ್ಯಾತ್ಮ ಯಾವುದು ಕಷ್ಟವಾಗಿರೋದನ್ನು ನಮಗೆ ಕೊಟ್ಟಿಲ್ಲ. ಅಂದರೆ ಈಗ ನಮ್ಮ ಇದೇನು, ನಮ್ಮ ಫೌಂಡೇಶನ್ ಎಲ್ಲಿಂದ ಬಂದಿದೆ? ನಾವು ಎಲ್ಲರೂ ಒಂದು ವೇದಗಳ ಫೌಂಡೇಶನ್ನಿಂದ ಬಂದಿರೋರು ಅಲ್ವಾ? ವೇದ, ಉಪನಿಷತ್ತು, ಭಗವದ್ಗೀತೆ ಇವುಗಳ ಆಧಾರದ ಮೇಲೆ ನಾವು ನಿಂತಿರೋರು.
ಅಂದಮೇಲೆ ಇವುಗಳು ನಮಗೆ ಕಷ್ಟವಾಗಿರೋದನ್ನು, ಕಷ್ಟವಾದ ವಿಷಯಗಳನ್ನು ಕೊಡೋಕೆ ಸಾಧ್ಯನಾ, ಅಳವಡಿಸ್ಕೊಳ್ಳೋಕೆ ಜೀವನದಲ್ಲಿ ಆಗಲ್ಲ ಅನ್ನೋ ವಿಷಯಗಳನ್ನು ಅವರು ಕೊಟ್ಟಿಲ್ಲ. ಅವರು ಕೊಟ್ಟಿರೋದನ್ನು ನಾವು ಕಷ್ಟವಾಗಿ ಅರ್ಥೈಸ್ಕೊಳ್ತೀವಿ. ಹೀಗೆ ಊಟ ಮಾಡೋ ಬದಲು ಸುತ್ತಾಕಿ ತಂದು ತಿನ್ನೋ ಪ್ರಯತ್ನ ಮಾಡ್ತಾ ಇರೋದ್ರಿಂದ ನಮಗೆ ಅದು ಕಷ್ಟ. ವೇದಗಳು ಕಷ್ಟ, ಉಪನಿಷತ್ತುಗಳಲ್ಲಿ ಹೇಳಿರೋ ವಿಷಯಗಳನ್ನು ಕೇಳಬಹುದು, ಓದಬಹುದು, ಆದರೆ ಅಳವಡಿಸ್ಕೊಳ್ಳೋದು ಕಷ್ಟ ಅಂತ ಅನ್ಕೋತೀವಿ. ನಮಗೆ ಕಷ್ಟವಾಗಿರೋ ಯಾವುದನ್ನೂ ಕೂಡ ನಮ್ಮ ಋಷಿ ಮುನಿಗಳು ನಮಗೆ ಕೊಟ್ಟಿಲ್ಲ. ಎಲ್ಲವನ್ನು ಅಳವಡಿಸ್ಕೊಳ್ಳೋಕೆ ಒಬ್ಬನು ಅದನ್ನು ಸಿಂಪಲ್ಲಾಗಿ ಅಲ್ಲಿ ಕೊಟ್ಟಿರೋದನ್ನು ಸಿಂಪಲ್ಲಾಗಿ ನೋಡೋದನ್ನು ಕಲಿಬೇಕು. ಮೊದಲೇ ಹೋಗಿ ಆತ್ಮನ ಬಗ್ಗೆ ತಿಳ್ಕೊತೀನಿ ಅಂತ ಅಂದರೆ ಅದು ಕಬ್ಬಣದ ಕಡಲೆ ಆಗ್ಬಿಡತ್ತೆ, ಏನು ಮಾಡಿದ್ರೂ ಅಗಿಯೋಕ್ಕಾಗಲ್ಲ. ಆದರೆ ಮೊದಲು ನಾವು ಆತ್ಮನ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮೊದಲು ಶರೀರದ ಬಗ್ಗೆ, ಮ ಪ್ರಾಣದ ಬಗ್ಗೆ, ಮನಸ್ಸಿನ ಬಗ್ಗೆ, ಬುದ್ಧಿಯ ಬಗ್ಗೆ ತಿಳ್ಕೊಂಡ್ರೆ ಭಗವದ್ಗೀತೆ ಯಾರ್ಯಾರಿಗೆ ಇವತ್ತು ಕಷ್ಟ ಅನ್ನಿಸ್ತಾ ಇದೆ, ಆ ಭಗವದ್ಗೀತೆಯಲ್ಲಿ ಬರೋ ಒಂದೊಂದು ಶ್ಲೋಕನೂ ನಿಮ್ಮ ಶರೀರ ಸ್ಥಿತಿಗೆ ಮೊದಲು ಅರ್ಥೈಸ್ಕೊಳ್ಳಿ. ಪ್ರತಿ ಶ್ಲೋಕದಲ್ಲೂ ನಿಮ್ಮನ್ನು ನೀವು ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳೋ ಹಾಗೇ ಇದೆ. ಆದರೆ ನಾವು ಅದನ್ನು ಮಾಡಲ್ಲ. ಯಾವುದೋ ಪಂಡಿತರು ಯಾವುದ್ಯಾವುದೋ ಕಷ್ಟವಾಗಿ ಹೇಳಿರೋದನ್ನು ತುಂಬ ಚೆನ್ನಾಗಿದೆ ಅಂತ ಕೇಳ್ತೀವಿ. ಆಗ ಆಮೇಲೆ ಅದು ಏನು ಹೇಳಿದ್ರು ಅಂತ ಕೇಳಿದ್ರೆ ಹೇಳೋಕ್ಕೆ ಬರಲ್ಲ ನಮಗೆ. ಯಾಕೆ ಅಂತಂದರೆ ಅದಕ್ಕೋಸ್ಕರ ಸಿಂಪಲ್ಲಾಗಿ ಎಷ್ಟಾಗುತ್ತೆ ಅಷ್ಟು ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಭಗವದ್ಗೀತೆನ ಸಿಂಪಲ್ಲಾಗಿ ನೀವು ಅರ್ಥ ಮಾಡ್ಕೊಂಡ್ರಿ, ಸಿಂಪಲ್ಲಾಗಿ ಹೇಳ್ತಿದ್ದೀರಾ ಅಂದರೆ ಅದು ಭಗವದ್ಗೀತೆ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ನಾವು ಪ್ರತಿ ದಿವಸ ಮಾತಾಡ್ತೀವಿ, ಪ್ರತಿ ದಿವಸ ಮಾತಾಡ್ತೀವಿ ಅಂದರೆ ಒಂದು ಸತ್ಸಂಗವನ್ನು ಮಾಡ್ತೀವಿ, ಯಾವುದೋ ಒಂದು ಆಧ್ಯಾತ್ಮದ ವಿಷಯವನ್ನು, ಯಾವುದೇ ಆಧ್ಯಾತ್ಮದ ವಿಷಯವನ್ನು ಮಾತಾಡ್ತಾರೆ ಒಬ್ಬರು ಅಂತಂದರೆ ಅದು ಭಗವದ್ಗೀತೆ ಆಧಾರಿತವಾಗೇ ಇರುತ್ತೆ. ಅದು ಹಿಂದೂಗಳನ್ನೇ ಆಗಿರಬೇಕು, ಕ್ರಿಶ್ಚಿಯನ್ನೇ ಆಗಿರಬೇಕು, ಮುಸ್ಲಿಂ ಆಗಿರಬೇಕು, ಅವನು ಅವನ ಧರ್ಮದ್ದೇ ಹೇಳ್ತಾನೆ ಅಂತಲ್ಲ. ಯಾರು ಯಾವುದನ್ನೇ ಹೇಳಿ ಅದು ಭಗವದ್ ಭಗವದ್ಗೀತೆ ಮೂಲದಿಂದನೇ ಬಂದಿರುತ್ತೆ. ಭಗವದ್ಗೀತೆಯಲ್ಲಿ ಯಾವುದೋ ಒಂದು ಅದು ಎಲ್ಲೋ ಒಂದು ಅದು ಬಂದಿರುತ್ತೆ ಆ ವಿಷಯ. ಒಂದು ಒಬ್ಬನು ಒಂದು ಆಧ್ಯಾತ್ಮಿಕ ವಿಷಯವನ್ನು ಹೇಳ್ತಿದ್ದಾನೆ ಅಂದರೆ ಭಗವದ್ಗೀತೆ ಮೂಲದಿಂದನೇ ಬರಬೇಕು, ಅಲ್ಲಿಂದನೇ ಬಂದಿರುತ್ತೆ. ಈ ಭಗವದ್ಗೀತೆಗೆ ಮೂಲ ನಮ್ಮ ಉಪನಿಷತ್ತುಗಳು, ವೇದಗಳೆಲ್ಲ ಬಂದಿರುತ್ತೆ ಅಲ್ವಾ? ಅಂದಮೇಲೆ ನಾವು ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ತಾ ಹೋದರೆ ಪ್ರತಿಯೊಬ್ಬನಿಗೂ ಭಗವದ್ಗೀತೆಯನ್ನು ಅರ್ಥೈಸ್ಕೊಳ್ಳೋದು ತುಂಬ ಸುಲಭ ಆಗುತ್ತೆ. ಯಾವಾಗಲೂ ಸೀದಾ ಓಟೆಯ ಒಳಗಡೆ ಇರೋ ಬೀಜವನ್ನು ತಲುಪೋ ಪ್ರಯತ್ನ ಮಾಡೋದು ಬೇಡ, ಸಿಪ್ಪೆಯನ್ನು ಮೊದಲು ತೆಗೆಯೋಣ.
ಸಿಪ್ಪೆಯಲ್ಲಿ ಏನಿದೆ, ಆ ಸಿಪ್ಪೆಯ ರುಚಿಯನ್ನು ನೋಡೋಣ. ಸಿಪ್ಪೆ ಕಹಿಯಾಗಿದೆಯಾ, ಹೇಗಿದೆ ಅಂತ. ಆ ಸಿಪ್ಪೆಯ ರುಚಿಯನ್ನು ನೋಡಿದ ಮೇಲೆ ಹಣ್ಣಿನ ತಿರುಳಿನ ರುಚಿಯನ್ನು ನೋಡಿ. ಒಂದೊಂದನ್ನೇ ಅನುಭವಿಸ್ತಾ ಅನುಭವಿಸ್ತಾ ಓಟೆಯ ಒಳಗಡೆ ಏನಿದೆ, ಆ ಓಟೆ ಅಷ್ಟೇ ಇರೋಕ್ಕೆ ಸಾಧ್ಯ ಇಲ್ಲ, ಅದ್ರ ಒಳಗಡೆ ಇನ್ನೂ ಏನೋ ಇರಬೇಕು, ಏನಿದೆ ಅಂತ ಹೋ ಆಗ ಹುಡ್ಕೋಕೆ ಹೋಗಿ. ಸಿಪ್ಪೆಯ ಬಗ್ಗೆ ಸ್ವಲ್ಪ ತಿಳ್ಕೊಂಡು ತಿರುಳನ್ನು ತಿಂದು ಹಾಗೇನೆ ಓಟೆಯನ್ನು ಬಿಡೋಕೆ ಬೇಡ. ಆ ಮನಸ್ಸಿನ ಬಗ್ಗೆನೂ ತಿಳ್ಕೊಳ್ಳೋಣ. ಮನಸ್ಸನ್ನು ಹಾಗೇ ಬಿಟ್ಬಿಡೋದು ಬೇಡ. ಉಸಿರು ಮತ್ತು ಶರೀರನ ಅಷ್ಟಕ್ಕೆ ನಮ್ಮ ತಿಳುವಳಿಕೆ ಸೀಮಿತವಾಗಿರೋದು ಬೇಡ. ನಮ್ಮ ಜ್ಞಾನವನ್ನು ಎಷ್ಟು ಆಳದವರೆಗೆ ವರೆಗೆ ಆಗುತ್ತೆ ಅಷ್ಟು ಆಳದವರೆಗೂ ಹೋಗೋ ಪ್ರಯತ್ನ ಮಾಡೋಣ. ಆದರೆ ಸುಲಭವಾಗಿರೋದನ್ನು ಹಾಗೇ ಬಿಟ್ಬಿಡೋದು ಬೇಡ. ಸುಲಭವಾಗಿರೋದ್ರಿಂದ ಅರ್ಥ ಮಾಡ್ಕೊಳ್ತಾ ಹೋಗೋಣ. ನೇರವಾಗಿ ಕಷ್ಟ ಇರೋದ್ರ ಕಡೆ ಹೋದರೆ ಇದು ಕಷ್ಟ, ಇದು ಅರ್ಥ ಆಗಲ್ಲ, ನನ್ನಂಥವ್ರಿಗೆ ಅಷ್ಟ ಅರ್ಥ ಆಗಲ್ಲ, ನಾನು ಏನು ಮಾಡಿದ್ನೋ ಏನೋ, ನಾನು ಎಷ್ಟು ಮಾಡಿದ್ರೂ ಇದನ್ನ ಅರ್ಥೈಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದ್ಕೊಂಡ್ಬಿಡ್ತೀವಿ. ಬೇಡ. ನಾವು ಮತ್ತೊಂದು ಓದಿದ್ದೀವಿ, ತಿಳ್ಕೊಂಡಿದ್ದೀವಿ ಅಂದರೆ ಅದನ್ನು ಅಳವಡಿಸ್ಕೊಳ್ಬೇಕು. ಯಾವುದನ್ನೇ ಆದರೂ ನಾವು ಎಷ್ಟು ಅಳವಡಿಸ್ಕೊಳ್ತೀವಿ, ಎಷ್ಟೆಷ್ಟು ಒಂದು ವಿಷಯವನ್ನು ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಚಿಂತನೆಗಳನ್ನು ನಮ್ಮ ಒಳಗಡೆ ಎಷ್ಟೆಷ್ಟು ಬೆಳೆಸ್ಕೊಳ್ತಾ ಹೋಗ್ತೀವಿ ಅಷ್ಟಷ್ಟು ಸಂತೋಷವಾಗಿರ್ತೀವಿ. ಸುಮ್ಮನೆ ಭಗವದ್ಗೀತೆ ನನಗೆ ಹದಿನೆಂಟು ಅಧ್ಯಾಯ ಬಾಯಿಗೆ ಬರುತ್ತೆ, ನಾನು ಎಲ್ಲಿ ಬೇಕಿದ್ರೂ ಹೇಳ್ತೀನಿ, ನನಗೆ ಆ ಅಧ್ಯಾಯವನ್ನು ಬರುತ್ತೆ, ಈ ಅಧ್ಯಾಯ ಬರುತ್ತೆ ಅಂತ ಹೇಳೋದಲ್ಲ. ಆ ಅಧ್ಯಾಯವನ್ನು ನಮ್ಮ ಜೀವನದಲ್ಲಿ ನಾವು ಎಷ್ಟು ಅಳವಡಿಸ್ಕೊಂಡಿದ್ದೀವಿ ಅನ್ನೋದು ಮುಖ್ಯ ಆಗತ್ತೆ. ಬಾಯಲ್ಲಿ ಹೇಳೋದಲ್ಲ, ಅಳವಡಿಸ್ಕೊಂಡಾಗ ಆ ವಿಷಯವನ್ನು ಹೇಳೋಕ್ಕೆ ಇನ್ನೂ ಹೆಚ್ಚಿನ ಇದು ಬರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ ನಮಗೆ ಒಂದು ವಿಷಯವನ್ನು ನಾವು ಅಳವಡಿಸ್ಕೊಳ್ತಾ ಹೋದರೆ. ಇಲ್ಲ ಅಂದರೆ ಸುಮ್ಮನೆ ಬಾಯಲ್ಲಿ ಒಂದು ಗಂಟೆ ನಾವು ಬ ಪ್ರವಚನವನ್ನು ಮಾಡಬಹುದು, ಅದೇ ವಿಷಯವನ್ನು ನಾವು ಎದುರಿಸ್ಬೇಕಿದ್ರೆ ಗೊತ್ತಾಗುತ್ತೆ. ಆ ವಿಷಯ ನಮ್ಮ ಜೀವನದಲ್ಲಿ ಬರುತ್ತಲ್ಲ ಒಂದೊಂದು ವಿಷಯನೂ, ಆ ವಿಷಯವನ್ನು ಎದುರಿಸ್ಬೇಕಿದ್ರೆ ಇವನು ಆ ವಿಷಯವನ್ನು ಎಷ್ಟು ತಿಳ್ಕೊಂಡ, ಒಂದು ಗಂಟೆ ಪ್ರವಚನವನ್ನು ಮಾಡಿದ ವ್ಯಕ್ತಿ ಆ ವಿಷಯಗಳನ್ನು ಎಷ್ಟು ತಿಳ್ಕೊಂಡಿದ್ದಾನೆ ಅಂತ ಗೊತ್ತೋಗೋ ಗೊತ್ತಾಗೋದು ಯಾವಾಗ? ಆ ವಿಷಯಗಳೇ ಅವನನ್ನು ಎದುರಿಸಿದಾಗ ಅಥವಾ ಆ ವಿಷಯಗಳನ್ನು ಇವನು ಎದುರಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾವುದೇ ವಿಷಯವನ್ನು ಕಷ್ಟ ಅಂತ ಬಿಡಬೇಡಿ. ಪ್ರತಿ ವಿ ಕಷ್ಟದ ವಿಷಯದಲ್ಲಿ ಸುಲಭವಾಗಿರೋದನ್ನು ಮೊದಲು ಆಯ್ಕೆ ಮಾಡ್ ಮಾಡ್ಕೊಳ್ಳೋಣ. ಪ್ರತಿ ಕಷ್ಟದಲ್ಲೂ ಸುಲಭ ಅನ್ನೋದು ಇದ್ದೇ ಇರುತ್ತೆ ಪ್ರತಿ ಕಷ್ಟದಲ್ಲೂ. ಯಾಕೆಂದರೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಕಷ್ಟ ಇರಲಿ ಸುಖ ಇರಲಿ ಎರಡು ಒಟ್ಟೊಟ್ಟಿಗೆ ಬರುತ್ತೆ ಅಂತ ಹೇಳ್ತಾನೆ. ಅಂದಮೇಲೆ ಎಲ್ಲೋ ಒಂದು ಕಷ್ಟವಾಗಿದ್ದಿದೆ ಅಂತಂದರೆ ಅಲ್ಲಿ ಸುಲಭವಾಗಿದ್ದೂ ಇದೆ, ಎಲ್ಲೋ ಒಂದು ಕಡೆ ನೋವಿದೆ ಅಂದರೆ ಅದ್ರ ಜೊತೆ ಸಂತೋಷನೂ ಇದೆ.
ನೋವನ್ನೇ ಹುಡುಕೋದು ಬೇಡ, ಸಂತೋಷನ ಹುಡುಕೋಣ. ಆ ನೋವಲ್ಲೂ ಒಂದು ಸಂತೋಷವನ್ನು ಕೊಟ್ಟಿರ್ತಾರೆ. ಪ್ರತಿ ಸಂತೋಷದ ತುದಿಯಲ್ಲಿ ಒಂದು ನೋವನ್ನು ಇಟ್ಟಿರ್ತಾರೆ. ಅದಕ್ಕೋಸ್ಕರ ಸಂತೋಷ, ಜೀವನದಲ್ಲಿ ಸಂತೋಷ ಬಂದಿದೆ ಅಂದಾಗ ಅಹಂಕಾರದಲ್ಲಿ ಇರಬಾರ್ದು. ಸಂತೋಷವನ್ನು ಅನುಭವಿಸಬೇಕು ಅಷ್ಟೇ ಬಿಟ್ಟರೆ ಸಂತೋಷದಲ್ಲಿದ್ದಾಗ ಅಹಂಕಾರದಲ್ಲಿ ಇರಬಾರ್ದು. ಅದೇ ನಮಗೆ ನೋವನ್ನು ಇನ್ನೂ ಹೆಚ್ಚು ಮಾಡುತ್ತೆ. ಆ ಸಂತೋಷವನ್ನು ಅನುಭವಿಸುವಷ್ಟೇ ಒಂದು ಅನುಭವಿಸುವಂತೆ ಇರುವ ಇರಬೇಕು ನಮ್ಮ ಮನಸ್ಥಿತಿ. ಬಿಟ್ಟರೆ ಆ ಸಂತ ಎಷ್ಟೋ ಜನರಿಗೆ ಆ ಸಂತೋಷ ಬಂದಿದೆ, ಅಥವಾ ಹೇಗೆ ಅಂದರೆ ಒಂದು ಗಾದೆ ಮಾತಿದೆಯಲ್ಲ, ಅಲ್ಪಂಗೆ ಐಶ್ವರ್ಯ ಬಂದರೆ ಮಧ್ಯರಾತ್ರಿಲಿ ಕೊಡೆ ಹಿಡಿದಿದ್ದ ಅಂತ ಗಾದೆ ಮಾತು. ಆ ಗಾದೆ ಮಾತನ್ನು ನೆನಪಲ್ಲಿ ಇಟ್ಕೋಬೇಕು. ಇವತ್ತು ಸುಖದಲ್ಲಿದ್ದೀವಿ ಅಂದರೆ ಆ ಸುಖನ ಅನುಭವಿಸೋಣ, ಆದರೆ ಆ ಸುಖದ ಕುರಿತಾಗಿ ಅಹಂಕಾರ ಪಟ್ಕೊಂಡಿರೋದು ಬೇಡ. ಆ ಸುಖದಲ್ಲಿದ್ದಾಗಲೂ ಕಷ್ಟದಲ್ಲಿರೋವನ್ನು ನೋಡಬೇಕು ನಾವು, ಅಲ್ವಾ? ಆ ಕಷ್ಟದಲ್ಲಿರೋವನ್ನು ನೋಡಿ ನಾವು ನಗಬಾರ್ದು. ಯಾರ ಪರಿಸ್ಥಿತಿಯು ಹೇಗೂ ಇರ್ಬೋದು. ಯಾಕೆಂದರೆ ಭಗವದ್ಗೀತೆಯಲ್ಲಿ ಎರಡನೇ ಅಧ್ಯಾಯದಲ್ಲಿ ಅದೇ ಬಂದಿದೆ ಅಲ್ವಾ, ಎಲ್ಲ ವಿರೋಧಾಭಾಸಗಳು ಒಟ್ಟಾಗೇ ಬಿರುತ್ತೆ, ಒಂದರ ಜೊತೆ ಜೊತೆಗೆ ಇನ್ನೊಂದು ಇದೆ ಅಂತಾನೆ ಕೃಷ್ಣ ಹೇಳಿದಾನೆ. ಅಂದಮೇಲೆ ಕಷ್ಟ ಇದ್ರೂ ಅದರ ಜೊತೆ ಸುಖ ಇದೆ, ಪ್ರತಿ ನೋವಿನಲ್ಲೂ ಸಂತೋಷ ಇದೆ. ಪ್ರತಿ ಯಾವ ಯಾವುದು ನಮಗೆ ಇವತ್ತು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ತುಂಬ ಕಷ್ಟ ಅಂದ್ಕೊಂಡಿದ್ದೀವಿ, ಆ ಕಷ್ಟದಲ್ಲೂ ಅರ್ಥ ಮಾಡ್ಕೊಳ್ಳುವಂತಹ ಸುಲಭವಾದ ಮಾರ್ಗ ಕೂಡ ಇದೆ. ಆ ಸುಲಭ ಮಾರ್ಗನ ಮೊದಲು ಆಯ್ಕೆ ಮಾಡ್ಕೋಬೇಕು. ಸುಲಭ ಮಾರ್ಗನ ಅರ್ ಅರ್ ಯಾವಾಗ ಆಯ್ಕೆ ಮಾಡ್ಕೋತೀವಿ, ಕಷ್ಟವಾಗಿರೋದೆಲ್ಲ ಒಂದೊಂದೇ ಒಂದೊಂದೇ ಹೆಜ್ಜೆ ಮುಂದೆ ಹೋಗ್ತಾ ನಮಗೆ ಆ ಕಷ್ಟ ಅಂತ ಇವತ್ತು ಅಂದ್ಕೊಂಡಿದ್ದು ಕೂಡ ಸುಲಭವಾಗ್ತಾ ಹೋಗುತ್ತೆ. ಯಾವಾಗೂ ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಪ್ರತಿ ವಿಷಯನ ಯಾವತ್ತು ಯಾರ್ಯಾರಿಗೆ ಯಾವುದು ಅರ್ಥನೇ ಆಗ್ತಾ ಇಲ್ಲ ಅನ್ಕೋತೀರಾ, ಅಲ್ಲಿ ಸುಲಭವಾಗಿ ಯಾವುದನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅದನ್ನು ನೋಡಿ. ಪ್ರತಿ ಶ್ಲೋಕದಲ್ಲೂ ಪ್ರತಿ ಶ್ಲೋಕದಲ್ಲೂ ಸಿಂಪಲ್ ಆಗಿ, ಯಾವ ಶ್ಲೋಕನೂ ಕಷ್ಟ ಅಂತ ಇಲ್ಲ ಭಗವದ್ಗೀತೆಯಲ್ಲಿ. ಪ್ರತಿ ಶ್ಲೋಕ ಕೂಡ ಸಿಂಪಲ್ ಆಗಿ ನಮ್ಮ ಜೀವನಕ್ಕೆ ಅನ್ವಯಿಸೋ ಹಾಗೇ ಇದೆ ಪ್ರತಿ ವಿಷಯನೂ ಕೂಡ. ಅದನ್ನು ಮೊದಲು ಸಿಂಪಲ್ಲಾಗಿ ನೋಡಿ, ಆಮೇಲೆ ನೀವು ಆತ್ಮ ಪರಮಾತ್ಮನವರೆಗೆ ಹೋಗಿ ಆಗ ನಿಮಗೆ ಅದು ಅರ್ಥವಾಗುತ್ತೆ. ಮೊದಲೇ ಆತ್ಮ ಪರಮಾತ್ಮನಲ್ಲಿಗೆ ಹೋದರೆ ನಿಮಗೆ ಅರ್ಥವಾಗಲ್ಲ, ಅದಕ್ಕೆ ನಿಮಗೆ ಅದು ಕಷ್ಟ ಅಂತ ಅನಿಸ್ತಾ ಇರುತ್ತೆ. ನನಗೆ ತಿಳಿದಿರೋದು ಭಗವದ್ಗೀತೆ ಆಗಲಿ ಯಾವುದೇ ಆಧ್ಯಾತ್ಮಿಕ ವಿಷಯವಾಗಲಿ ಹೇಗೆ ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅಂತ ನನ್ನ ತಿಳುವಳಿಕೆ ಮಟ್ಟಿಗೆ ನಾನು ಅದನ್ನು ನನ್ನಷ್ಟಕ್ಕೆ ನಾನು ಅರ್ಥ ಮಾಡ್ಕೊಂಡಿರೋದು. ನಾನು ಭಗವದ್ಗೀತೆನ ನಾನು ನೋಡೋ ದೃಷ್ಟಿಕೋನದಲ್ಲಿ ನಿಮಗೂ ಹೀಗೆ ಮಾಡಿದ್ರೆ ಅರ್ಥ ಆಗ್ಬೋದು ಅಂತ ನಾನು ಹೇಳಿದ್ದೀನಿ. ನಿಮಗೆ ಆದ ಬೇರೆ ಒಂದು ದೃಷ್ಟಿಕೋನನೂ ಇರಬಹುದು ಭಗವದ್ಗೀತೆಯನ್ನು ಅರ್ಥ ಮಾಡ್ಕೊಳ್ಳೋಕೆ. ಅದನ್ನು ನಿಮ್ಮ ದೃಷ್ಟಿಕೋನನೂ ಒಂದು ಸಲ ನೋಡಿ, ನಿಮಗೆ ಯಾವುದು ಸಿಂಪಲ್ ಆಗಿ ಅನಿಸುತ್ತೆ ಅದನ್ನು ಇದು ಮಾಡ್ಕೊಳ್ಳಿ. ಆದರೆ ಕಷ್ಟ ಅಂತ ಅಂದ್ಕೋಬೇಡಿ, ಕಷ್ಟನ ನೀವು ಮಾಡ್ಕೊಂಡಿರೋದು, ಅದು ಕಷ್ಟ ಇಲ್ಲ. Thank you.